ನಮ್ಮ ದೇಶದಲ್ಲಿ ನಕ್ಸಲರು ಕೆಲವು ಭಾಗಗಳಲ್ಲಿ ಹುಟ್ಕೊಂಡ್ರು. ಅದಕ್ಕೆ ಬೇಕಾದಷ್ಟು ಕಾರಣಗಳನ್ನು ನಾವು ಕೊಡ್ಬೋದು. ಇಲ್ಲಿ ಎರಡು ಥರ ಜೀವಿಗಳನ್ನು ನಾವು ನೋಡ್ತೀವಿ, ಮನುಷ್ಯ ಜೀವಿಗಳನ್ನು. ಒಂದು ಉಗ್ರವಾದದ ಗುಂಪು, ಮತ್ತೊಂದು ಸೌಮ್ಯವಾದದ ಗುಂಪು. ಅಂದರೆ ಎರಡು ಭಾಗ. ಈ ಉಗ್ರವಾದ ಅಂತಕ್ಕಂಥದ್ದು ಇಲ್ಲವೇ ಇಲ್ಲ, ಆದರೆ ಇದು ಉತ್ಪತ್ತಿ ಆಗುತ್ತೆ. ಅದು ಯಾವಾಗ ಅಂತಂದರೆ ಕಾಲಮಾನಕ್ಕೆ ತಕ್ಕಂತೆ ಉತ್ಪತ್ತಿ ಆಗುತ್ತೆ. ಎಲ್ಲಿ ಸಮಾನತೆ ಇಲ್ಲ, ಎಲ್ಲಿ ಮನುಷ್ಯನ ಒಂದು ಹಕ್ಕುಗಳಿಗೆ ಅವಕಾಶ ಇಲ್ಲ, ಎಲ್ಲಿ ಮನುಷ್ಯನ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಧಕ್ಕೆ ಆಗುತ್ತೆ, ಅಲ್ಲಿ ಈ ಉಗ್ರವಾದ ಅಂತಕ್ಕಂಥದ್ದು ಹುಟ್ಕೊಳ್ತದೆ. ಉಗ್ರವಾದ ಅಂತಕ್ಕಂಥದ್ದು ಕೆಟ್ಟದ್ದಲ್ಲ, ಅದು ಅವನ ಹಕ್ಕುಗಳ ಪ್ರತಿಪಾದನೆ. ಯಾರೊಬ್ಬರು ಕೆಟ್ಟವರಲ್ಲ. ಸುಮ್ಮನೆ ಯಾರಿಗೋ ಒಬ್ರಿಗೆ ಹೋಗ್ಬಿಟ್ಟು ಕ್ರೂರವಾಗಿ ಹಿಂಸೆ ಕೊಡಬೇಕು, ಅವ್ರನ್ನ ಹೊಡಿಬೇಕು, ಇವ್ರನ್ನ ಹೊಡಿಬೇಕು ಅಂತಕ್ಕಂಥದ್ದಲ್ಲ. ನೋಡಿ, ಒಂದು ಆ ಹುಲಿನೂ ಕೂಡ ಒಂದು ಜಿಂಕೆಯನ್ನು ಅಥವಾ ಯಾವುದೋ ಒಂದು ಸಸ್ಯಾಹಾರಿ ಪ್ರಾಣಿಯನ್ನು ಕೊಲ್ಲು ತಿನ್ನಬೇಕಾದ್ರೆ ಹುಲಿ ಮತ್ತು ಸಿಂಹ ಅದಕ್ಕೆ ಹಸಿವಾದಾಗ ಮಾತ್ರ ಹೋಗಿ ಒಂದು ಜಿಂಕೆಯನ್ನು ಅಥವಾ ಒಂದು ಮೊಲವನ್ನು ಬೇಟೆ ಆಡಿ ತಿಂದುಬಿಡ್ತದೆ. ತಿಂದ್ಬಿಟ್ಟು ಹೊಟ್ಟೆ ತುಂಬಿಸ್ಕೊಂಡ ನಂತರ ಅದ್ರ ಮುಂದೆ ಸ್ವತಃ ಜಿಂಕೆ ಓಡಾಡಿದ್ರೂ ಕೂಡ ಏನೂ ಮಾಡೋದಿಲ್ಲ. ಯಾಕೆ ಅಂತಂದರೆ ಅದಕ್ಕೆ ಹೊಟ್ಟೆ ತುಂಬಿದೆ. ಹೊಟ್ಟೆ ತುಂಬಿದಾಗ ಮಾತ್ರ ಅದು ಬೇಟೆ ಆಡುತ್ತೆ ಹೊರತು ಬೇರೆ ಟೈಮಲ್ಲಿ ಅದು ಬೇಟೆ ಆಡಿ ಸುಮ್ಮನೆ ಎಲ್ಲ ಪ್ರಾಣಿಗಳಿಗೂ ತೊಂದರೆ ಕೊಡಬೇಕು ಅನ್ನೋ ಉದ್ದೇಶ ಈ ಹುಲಿಗಾಗಲಿ ಸಿಂಹಕ್ಕಾಗಲಿ ಇರುವುದಿಲ್ಲ. ಆದರೆ ಈ ಮನುಷ್ಯ ಇದ್ದಾನಲ್ಲ, ಈ ಮನುಷ್ಯ ಆ ಪ್ರಾಣಿಗಳಿಗಂತ ಬಹಳ ನೀಚ. ಇವನು ಸಮಾನತೆಯನ್ನು ಕೊಡೋದಿಲ್ಲ, ಬೇರೆಯವರಿಗೆ ಸಮಾನತೆಯನ್ನು ಕೊಡೋದಿಲ್ಲ, ಅವರ ಹಕ್ಕುಗಳಿಗೆ ಮಾನ್ಯತೆಯನ್ನು ಕೊಡೋದಿಲ್ಲ, ಅವನ ಸ್ವಾತಂತ್ರ್ಯಕ್ಕೆ ಮಾನ್ಯತೆಯನ್ನು ಕೊಡೋದಿಲ್ಲ. ಮಾನವ ಹಕ್ಕುಗಳು ಉಲ್ಲಂಘನೆ ಆಗುತ್ತೆ. ಅಂತಹ ಸಂದರ್ಭದಲ್ಲಿ ಈ ಉಗ್ರವಾದ, ಯಾರು ನೊಂದಿರ್ತಾರೆ, ಯಾರು ಬೆಂದಿರ್ತಾರೆ, ಯಾರು ಅಪಮಾನಕ್ಕೆ ಒಳಗಾಗ್ತಾರೆ, ಯಾರು ಮಾನವ ಹಕ್ಕುಗಳಿಂದ ವಂಚಿತರಾಗ್ತಾರೆ, ಅಂಥವ್ರಿಗೆ ಉಳಿದಿರ್ತಕ್ಕಂಥ ದಾರಿ ಏನಪ್ಪ ಅಂತಂತಂದರೆ ಉಗ್ರವಾದ. ಉಗ್ರವಾದ ಅಂದರೆ ತನ್ನ ಹಕ್ಕುಗಳಿಗಾಗಿ ಹೋರಾಟ ಮಾಡುವಂಥದ್ದು. ತನ್ನ ಹಕ್ಕುಗಳಿಗಾಗಿ ಹೋರಾಟ ಮಾಡುವಂಥದ್ದನ್ನು ಇಲ್ಲಿ ನಾವು ನಕ್ಸಲ್ವಾದ ಅಥವಾ ಉಗ್ರವಾದ ಅಂತ ಹೇಳ್ಬಿಟ್ಟು ನಾವು ಕರಿತೀವಿ. ಆದರೆ ಅವರು ಯಾರೂ ಮೂಲತಃ ಉಗ್ರವಾದಿಗಳಲ್ಲ, ಅವರು ಕೆಟ್ಟವರಲ್ಲ. ಆದರೆ ಅವರಿಗೆ ಸಿಕ್ಕಬೇಕಾಗಿರ್ತಕ್ಕಂಥ ಮಾನ್ಯತೆ, ಮನ್ನಣೆ, ಹಕ್ಕುಗಳು ಸಿಕ್ಕದೇ ಇದ್ದಾಗ, ಸಮಾನತೆ, ಸೋದರತೆ ಸಿಕ್ಕದೇ ಇದ್ದಾಗ ಅವರು ಎಷ್ಟು ದಿನ ಈ ಸಮಾಜದ ದೌರ್ಜನ್ಯವನ್ನು ಅವರು ತಡ್ಕೊಳ್ಳಿಕ್ಕೆ ಸಾಧ್ಯ? ದೌರ್ಜನ್ಯಕ್ಕೆ ಒಳಗಾಗಿ ಹಾಗಿ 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 ಸಾಕಾಗಿ ಕೊನೆಗೆ ಅವರು ಮೀರಿ ನಿಂತ್ಕೊಳ್ತಾರೆ. ನೋಡಿ, ಈಗ ಬೆಕ್ಕಿರ್ತದೆ, ಆ ಬೆಕ್ಕು ನಾವು ಅದಕ್ಕಿನ್ನೇನು ನಾವೆಲ್ಲ ತೊಂದರೆ ಕೊಡ್ತಾ ಇರ್ತೀವಿ ಆ ಬೆಕ್ಕಿಗೆ. ಇನ್ನು ಆ ಬೆಕ್ಕು ನನಗೆ ಪ್ರಾಣಕ್ಕೆ ತೊಂದರೆ ಆಗುತ್ತೆ ಅಂತ ಕಂಡು ಬಂದಾಗ ಅದು ಹುಲಿ ಥರ ಗರ್ಜಿಸುತ್ತಂತೆ, ಹುಲಿ ಥರ ಅಟ್ಯಾಕ್ ಮಾಡುತ್ತಂತೆ. ಹಾಗೆ ಈ ಸೌಮ್ಯವಾದಿಗಳು ಎಷ್ಟೇ ಸೌಮ್ಯವಾಗಿದ್ರೂ ಕೂಡ ಅವರನ್ನು ಕೆರಳಿಸುವಂತಹ ಸನ್ನಿವೇಶಗಳು, ಸಂದರ್ಭಗಳು ಏನು ಮಾಡುತ್ತೆ ಅಂತಂದರೆ ಅವರನ್ನು ಒಂದು ಉಗ್ರವಾದಕ್ಕೆ ತಗೊಂಡೋಗುತ್ತೆ. ಈ ಸಮಾಜ ಹೀಗೆಲ್ಲ ಸುಮ್ಮನಿದ್ರೆ ಆಗೋದಿಲ್ಲ, ಈ ಸಮಾಜಕ್ಕೆ ನಾವು ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಅಂತ ಹೇಳಿ ಅವರೇ ತೆಗೆದುಕೊಳ್ಳುವಂತಹ ಕೆಲವು ನಿರ್ಧಾರಗಳು, ಅಂದರೆ ಅವರ ರಕ್ಷಣೆಗೋಸ್ಕರ ತಗೊಳ್ಳುವಂತಹ ನಿರ್ಧಾರಗಳನ್ನು ನಾವು ಉಗ್ರವಾದ, ಸೌಮ್ಯವಾದ ಅಂತೀವಿ. ಆದರೆ ಅದು ನಡ್ಕೊಂಡು ಹೋಗೋದು ಮುಂದಿನ ವ್ಯವಸ್ಥೆ ಇದೆಯಲ್ಲ, ಆ ವ್ಯವಸ್ಥೆ ಹೆಂಗಾಗುತ್ತೆ ಅಂತಂತಂದರೆ, ಉದಾಹರಣೆಗೆ ಒಬ್ಬ ಭೂಮಾಲೀಕ ಇರ್ತಾನೆ ಅಥವಾ ಜಮೀನ್ದಾರ, ಧನಿಕ. ಆ ಧನಿಕ ಇರ್ತಾನೆ, ಅವನಿಗೆ ಒಂದು 200 ಎಕರೆ ಜಾಗ ಇರ್ತದೆ. 200 ಎಕರೆ ಜಾಗ ಇರ್ತದೆ. ಆ 200 ಎಕರೆ ಜಾಗದಲ್ಲಿ ಗೇಣಿದಾರರಾಗಿ ಸುಮಾರು ಒಂದು 500 ಜನ ಕೆಲಸ ಮಾಡ್ತಾ ಇರ್ತಾರೆ. ಅವರಿಗೆ ಹಕ್ಕಿಲ್ಲ, ಭೂಮಿ ಮೇಲೆ ಹಕ್ಕಿಲ್ಲ. ಬರೀ ಅವರು ಏನು ಮಾಡಬೇಕು, ಅವರು ದುಡಿಬೇಕು, ಅವರು ಉಳುಮೆ ಮಾಡಬೇಕು, ಅವರು ಬಿತ್ತನೆ ಮಾಡಬೇಕು. ಬಿತ್ತನೆ ಮಾಡಿ ಅದರಲ್ಲಿ ಅವರು 75% ಆ ಭೂ ಮಾಲೀಕನಿಗೆ ಕೊಡಬೇಕು, ಅಥವಾ ಆ ಧನಿಕನಿಗೆ ಕೊಡಬೇಕು, ಅಥವಾ ಜಮೀನ್ದಾರಕ್ಕೆ ಕೊಡಬೇಕು. ಇನ್ನು 25% ಮಾತ್ರ ಇವರು ತೊಗೊಂಡೋಗ್ಬೇಕು. ಯಾಕೆ? ಇವರು ಈ ಭಾರತ ದೇಶದ ಪ್ರಜೆಗಳಲ್ವಾ? ಅವರು ಓಟ್ ಹಾಕೋದಿಲ್ವಾ? ಅವ್ರಿಗೂ ರೈಟ್ಸ್ ಇಲ್ವಾ? ಅವರಿಗೆ ಈ ದೇಶದಲ್ಲಿ ಈ ಕಾನೂನಲ್ಲಿ ಒಂದು ಎಕರೆ ಜಾಗದ ಹಕ್ಕನ್ನು ಪಡೀಲಿಕ್ಕೆ ಅವರಿಗೆ ಹಕ್ಕಿಲ್ವಾ? ಒಂದು ಅಡಿ ಜಾಗಕ್ಕೆ ವಾಸಕ್ಕೋಸ್ಕರ, ಅವರು ವಾಸ ಮಾಡಲಿಕ್ಕೋಸ್ಕರ ಒಂದು ಅಡಿ ಜಾಗದ ಹಕ್ಕನ್ನು ಪಡ್ಕೊಳ್ಳಿಕ್ಕೆ ಅವ್ರಿಗೆ ಅರ್ಹತೆ ಇಲ್ವಾ? ಅವ್ರ ಯೋಗ್ಯತೆ ಇಲ್ವಾ? ಅವರು ಈ ಪ್ರಜೆಗಳಲ್ವಾ? ಈ ಭಾರತ ದೇಶದ ಪ್ರಜೆಗಳಲ್ವಾ? ಅವತ್ತು ಯಾವತ್ತೋ ಒಂದು ದಿನ ಅವರಿಗೆ ತಿಳುವಳಿಕೆ ಬರ್ತದೆ, ಹೌದಪ್ಪ, ನಮ್ಮ ತಾತ, ನಮ್ಮ ಮುತ್ತಾತ, ನಮ್ಮಪ್ಪ ಎಲ್ಲರೂ ಕೂಡ ಜೀತ ಪದ್ಧತಿಯಲ್ಲೇ ಬಂದರು. ಈ ಉಳುಮೆ ಮಾಡಿಕೊಂಡು ಈ ದುಡ್ದು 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 ಈ ಬೆವರನ್ನು ಸುರಿಸಿ ಈ ಭೂಮಾಲೀಕರ ಕಣಜಗಳನ್ನು ತುಂಬಿದ್ರು. ಈ ಭೂಮಾಲೀಕರ ಮಕ್ಕಳು ದೊಡ್ಡ ದೊಡ್ಡ ಸಿಟಿಗಳಲ್ಲಿ, ದೊಡ್ಡ ದೊಡ್ಡ ಹೋಟ್ಲುಗಳಲ್ಲಿ ತಿಂದ್ಕೊಂಡು ಉಂಡ್ಕೊಂಡು ಅವರು ಮಜಾ ಮಾಡಿಕೊಂಡು ಅವರು ಅಲ್ಲ ಆರಾಮಾಗಿರ್ತಾರೆ. ಇವರ ಮಕ್ಕಳಿಗೆ ಊಟ ಹಾಕೋರು ಯಾರು? ಈ ಟೆನೆನ್ಸಿಯವರು. ಪಾಪ ಯಾರು ಈ ಜಮೀನಲ್ಲಿ ಕೆಲಸ ಮಾಡ್ತಾ ಇರ್ತಾರಲ್ಲ ಅವರು ಇಲ್ಲಿ ದುಡಿದು ಅವರ ಮನೆಯಲ್ಲಿ ರೇಷನ್ನ ತುಂಬಿ ಸಾಲು ಮೂಟೆಗಳನ್ನು ತುಂಬಿದಾಗ ಅವನು ಕಾಳಸಂತೆಯಲ್ಲಿ ಮಾರಾಟ ಮಾಡ್ಕೊಳ್ತಾನೆ. ಪಾಪ ಇವರಿಗೆ, ಇವ್ರ ಮಕ್ಕಳಿಗೆ ವಿದ್ಯಾಭ್ಯಾಸ ಇಲ್ಲ, ಇವ್ರ ಮಕ್ಕಳಿಗೆ ಸರಿಯಾದ ಅನ್ನ ಇಲ್ಲ, ಇವ್ರ ಮಕ್ಕಳಿಗೆ ಸರಿಯಾದ ಆಶ್ರಯ ಇಲ್ಲ, ಸೌಲಭ್ಯಗಳಿಲ್ಲ. ಎಷ್ಟು ದಿನ ಅವರು ಆಗಿರ್ತಾರೆ? ಅಂಥ ಸಂದರ್ಭದಲ್ಲಿ ಆ ಗೇಣಿದಾರರು ಎಲ್ಲರೂ ಸೇರಿಕೊಂಡು ಈ ಜಮೀನ್ದಾರನ ವಿರುದ್ಧವಾಗೋ ಅಥವಾ ಈ ಧನಿಕನ ವಿರುದ್ಧವಾಗೋ ಅಥವಾ ಈ ಭೂಮಾಲೀಕನ ವಿರುದ್ಧವಾಗೋ ಸಿಡಿದು ಬಿದ್ದಾಗ ಏನಾಗುತ್ತೆ ಅಂತಂತಂದರೆ, ಅವನು ಜಮೀನ್ದಾರರಿಗೆ ಫಸ್ಟ್ ಸಹಾಯ ಮಾಡೋರು ಯಾರು?
ಪೊಲೀಸರು ಈ ಬಡಬಗ್ಗರ ಕಡೆ ಯಾರೂ ಮಾತಾಡೋದಿಲ್ಲ. ಈ ಸೋತಂಥವ್ರು, ನೊಂದಂಥವ್ರು, ಬೆಂದಂಥವ್ರು, ಸಮಾಜದ ಕಟ್ಟಕಡೆಯ ಈ ದೀನರು, ದಲಿತರು, ದುಃಖಿತರು, ಇವ್ರ ಕಡೆಗೆ ಯಾರೂ ಮಾತಾಡೋದಿಲ್ಲ. ಈ ಪೊಲೀಸ್ನವ್ರು ಯಾರ ಕಡೆ ಮಾತಾಡ್ತಾರೆ? ಉದಾಹರಣೆಗೆ ಧನಿಕನ ಕಡೆ ಮಾತಾಡ್ತಾರೆ. ಯಾಕೆ? ಆ ಭೂ ಮಾಲೀಕನಿಗೆ ರಾಜಕಾರಣಿಗಳು ಸಪೋರ್ಟ್ ಇರ್ತಾರೆ, ಅವನಿಗೆ ಬೇಕಾದಷ್ಟು ಮಾಡುವಂಥದ್ದು ಇರ್ತದೆ, ಇನ್ನೊಂದು ಇನ್ನೊಂದು ಇರ್ತದೆ. ಈ ಪೊಲೀಸರನ್ನೇ ಬೇಕಾದರೆ ಎತ್ತಂಗಡಿ ಮಾಡುವಷ್ಟು ಶಕ್ತಿ ಅವನಿಗೆ ಭೂ ಮಾಲೀಕನಿಗಿರ್ತದೆ, ಧನಿಕನಿಗಿರ್ತದೆ. ಅಥವಾ ಅವನಿಗೆ ಬೇಕಾಗಿರ್ತಕ್ಕಂಥ ಪೊಲೀಸನ್ನು, ಇನ್ಸ್ಪೆಕ್ಟರ್ನ ತಂದ್ಬಿಟ್ಟು ಆ ಏರಿಯಾದಲ್ಲಿ ಇಕ್ಕೊಂಡಿರ್ತಾನೆ. ಆವಾಗ ಪೊಲೀಸ್ನವ್ರು ಯಾರಿಗೆ ಸಪೋರ್ಟ್ ಮಾಡ್ತಾರೆ? ಈ ಭೂ ಮಾಲೀಕನಿಗೆ, ಈ ಧನಿಕನಿಗೇ ಸಪೋರ್ಟ್ ಮಾಡಬೇಕಾಗುತ್ತೆ. ಅವರು ಸುಮ್ಮನೆ ಹೋಗ್ತಾರಾ? ಶಸ್ತ್ರಾಸ್ತ್ರಗಳು ತೊಗೊಂಡು ಹೋಗ್ತಾರೆ. ಪೊಲೀಸ್ನವ್ರ ಕೈಲಿ ಶಸ್ತ್ರಾಸ್ತ್ರಗಳು ಇದ್ದೇ ಇರ್ತದೆ. ಇವನೇನು ಮಾಡ್ತಾನೆ? ಹೋಗ್ತಾನೆ, ಯಾರನ್ನ ಒಂದು 4 ಜನ ಪೊಲೀಸ್ನವರು ಸಾಯಿಸ್ಬಿಡ್ತಾನೆ. ಕೆಲ್ಸಕ್ಕೆ ಬಾರದು ಒಂದು ಯಾವ ಬಡವ್ರನ್ನ ಸಾಯಿಸಿದ್ದು ಎಷ್ಟೊತ್ತು, ಯಾರ ಮೇಲೆ ಹೊಡೆದ. ಯಾಕೆಂದರೆ ಅವ್ನು ಮೆಚ್ಚುಗೆ ತೊಗೋಬೇಕು, ಈ ಧನಿಕನ ಹತ್ರ ಮೆಚ್ಚುಗೆ ತೊಗೋಬೇಕು. ಆ ಧನಿಕನ ಹತ್ರ ಯಾಕೆ ಮೆಚ್ಚುಗೆ ತೊಗೋಬೇಕು ಅಂತಂದರೆ, ಈ ಧನಿಕ ಮನಸ್ಸು ಮಾಡಿದ್ರೆ ಆ ಒಂದು ರಾಜಕಾರಣಿಗೆ ಒಂದು 500 ಓಟ್ ಹಾಕಿಸ್ತಾನೆ. ಯಾಕೆ ಅಂತಂದರೆ ಅವನು ಹೊಲದಲ್ಲೇ, ಅವನ ಜಮೀನಲ್ಲೇ ಕೆಲಸ ಮಾಡುವಂಥ 500 ಜನ ಕೂಲಿಗಾರರಿರ್ತಾರೆ. ಇವರೇನು ಹೋಗಿ ಅವ್ರು ಓಟ್ ಹಾಕಬೇಕು ಅಂತಿಲ್ಲ, ಅವ್ರ ಹೆಸರಲ್ಲಿ ಇವನೇ ಹಾಕ್ಬಿಡ್ತಾನೆ, ಎಲ್ಲರ ಹೆಸರು ಹೇಳ್ಬಿಟ್ಟು ಇವನೇ ಹಾಕ್ಬಿಡ್ತಾನೆ. ಅಂಥ ಒಂದು ಕೆಪಾಸಿಟಿ ಇಟ್ಕೊಂಡಿರ್ತಕ್ಕಂಥ ಭೂ ಮಾಲೀಕನ ರಾಜಕಾರಣಿ ಬಿಟ್ಕೊಡ್ತಾನೆ? ರಾಜಕಾರಣಿ ಬಿಟ್ಕೊಡೋದಿಲ್ಲ. ರಾಜಕಾರಣಿ ಒಂದು ಕಡೆ, ಈ ಜಮೀನ್ದಾರ ಒಂದು ಕಡೆ, ಈ ಪೊಲೀಸ್ ಒಂದು ಕಡೆ, ಜೊತೆಗೆ ಕಾನೂನು ಅವ್ರ ಕಡೆಗೆ ಆಯಿತು. ಇವೆಲ್ಲವೂ ಒಂದು ಕಡೆ ಆದಾಗ ಪಾಪ ಈ ನಿರ್ಗತಿಗ ಕೃಷಿ ಕಾಯಕ ಮಾಡ್ತಕ್ಕಂಥ ಏನಾಗಬೇಕು ಅವನು? ಅವಾಗ ಏನಾಗುತ್ತೆ ಅಂತಂದರೆ, ಇನ್ನು ಸಾಕಪ್ಪ, ನಾವು ಇದನ್ನು ಇನ್ಮೇಲೆ ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ, ನಾವು ಈ ಕೃಷಿ ಕಾಯಕ ಮಾಡಿಕೊಂಡು ನಾವು ಇವ್ರ ಹತ್ರ ಇನ್ನು ಎಷ್ಟು ದಿನ ನಾವು ಈ ಗುಲಾಮರಾಗಿ ನಾವು ದುಡಿಯೋಕ್ಕಾಗುತ್ತೆ ಅಂತ ಹೇಳಿ ಅವ್ರಿಗೆ ಯಾವಾಗಲೂ ಒಂದು ಸಲ ಜ್ಞಾನೋದಯ ಆದಾಗ ಏನು ಮಾಡ್ತಾರೆ ಅಂತಂದರೆ ಸಿಡಿದು ಬೀಳ್ತಾರೆ. ಕಾನೂನು ವಿರುದ್ಧವಾಗಿ ಸಿಡಿದು ಬೀಳ್ತಾರೆ, ಪೊಲೀಸ್ನವ್ರ ವಿರುದ್ಧವಾಗಿ ಸಿಡಿದು ಬೀಳ್ತಾರೆ, ಈ ಭೂ ಮಾಲೀಕರ ಧನಿಕರ ವಿರುದ್ಧವಾಗಿ ಸಿಡಿದು ಬೀಳ್ತಾರೆ. ಸಿಡಿದು ಬಿದ್ದಾಗ ಅವ್ರ ಮೇಲೆ ಆಕ್ರಮಣ ಆಗುತ್ತೆ, ಅವರನ್ನು ಕೊಲ್ತಾರೆ, ಮಾಡ್ತಾರೆ. ಇವ್ರು ಏನು ಮಾಡ್ತಾರೆ? ಊರು ಬಿಟ್ಟು ಹೋಗ್ತಾರೆ. ಊರು ಬಿಟ್ಟು ಹೋಗಿ ಯಾವುದೋ ಒಂದು ಕಾಡಲ್ಲೋ ಅಥವಾ ನಿರ್ಜನ ಪ್ರದೇಶದಲ್ಲಿ ಕೂತ್ಕೊಂಡು ಅವರು ಅಲ್ಲಿಂದ ಪ್ಲಾನ್ ಮಾಡೋಕ್ಕೆ ಶುರು ಮಾಡ್ತಾರೆ. ಇಂತಹ ನೀಚ ಸಮಾಜ, ಇಂಥ ಕೆಟ್ಟ ಪೊಲೀಸು, ಇಂಥ ಕೆಟ್ಟ ಕಾನೂನು ನಮಗೆ ಶಿಕ್ಷೆ ಕೊಡ್ತಾೈತೆ. ನಾವು ಕೇಳಿದ್ದಾದರೂ ಏನು? ನಾವು ಕೇಳಿದ್ದಾದರೂ ಅನ್ನ, ಆಶ್ರಯ, ಅರಿವೆ, ಬಟ್ಟೆ ಕೇಳಿದ್ವಿ, ನಮ್ಮ ಮಕ್ಕಳಿಗೆ ವಿದ್ಯೆ ಕೇಳಿದ್ವಿ, ನಮಗೊಂದಿಷ್ಟು ತುಂಡು ಜಮೀನು ಕೊಡ್ರಪ್ಪ, ನಾವು ಬದುಕಂತೀವಿ ಅಂತ ಕೇಳಿದ್ವಿ. ಆದರೆ ನಾವು ಎಷ್ಟು ವರ್ಷ, ಎಷ್ಟು ಎಷ್ಟು ತಲೆಮಾರು ಇವ್ರಿಗೋಸ್ಕರ ನಾವು ದುಡಿಯೋದು ಅಂತ ಹೇಳಿ ಅವರೆಲ್ಲ ಸಿಡಿದು ಬಿದ್ದಾಗ ಅವರನ್ನು ನಾವು ಕರೆಯೋ ಹೆಸರೇನು? ನಕ್ಸಲರು ಅಂತ ಕರಿತೀವಿ. ಅವ್ರಿಗೆ ನಾವು ಉಗ್ರವಾದಿಗಳು ಅಂತ ಕರಿತೀವಿ. ಯಾರು ತಾಯಿ ಹೊಟ್ಟೆನಲ್ಲಿ ಬಂದೂಕ ಹಿಡ್ಕೊಂಡು ನಾನು ಉಗ್ರವಾದಿ ಆಗ್ತೀನಿ, ನಾನು ನಕ್ಸಲ್ ಆಗ್ತೀನಿ ಅಂತ ಹೇಳ್ಬಿಟ್ಟು ಯಾರು ಬಂದೂಕ ಸಮೇತ ಬಂದವರು ಇರೋದಿಲ್ಲ. ಆದರೆ ಈ ಸಮಾಜ ನಡೆಸ್ಕೊಳ್ಳುತ್ತಲ್ಲ, ಆ ನಡೆಸ್ಕೊಳ್ಳೋದ್ರ ಮೇಲೆ ಅವನು ಉಗ್ರವಾದಿನೂ ಹಾಕ್ತಾನೆ, ಸೌಮ್ಯವಾದಿನೂ ಹಾಕ್ತಾನೆ, ನಕ್ಸಲ್ಲು ಹಾಕ್ತಾನೆ. ಹೀಗಾಗಿ ನಮ್ಮ ದೇಶದಲ್ಲಿ ಎಷ್ಟೋ ಜನ ಉಗ್ರವಾದಿ ಗ್ಯಾಂಗಿಗೆ ಸೇರಿಕೊಂಡು ತಮ್ಮ ರೈಟ್ಸ್ಗಳಿಗೋಸ್ಕರ, ತಮ್ಮ ಹಕ್ಕುಗಳಿಗೋಸ್ಕರ ಹೋರಾಟ ಮಾಡ್ತಾರೆ. ಇಂಥ ಒಂದು ಸಂದರ್ಭದಲ್ಲಿ ಇಂದಿರಾ ಗಾಂಧಿಯವರು ಒಂದು ಕಾನೂನನ್ನು ತೊಗೊಂಡು ಬರ್ತಾರೆ, ಉಳುವವನೇ ಒಡೆಯ ಅಂತ ಹೇಳಿಬಿಟ್ಟು ಒಂದು ಟೆನೆನ್ಸಿ ಆ್ಯಕ್ಟು. ಆ ಟೆನೆನ್ಸಿ ಆ್ಯಕ್ಟನ್ನು ತಂದಾಗ ಆ ತಾಯಿ, ಆ ಮಹಾನ್ ತಾಯಿ ತಂದಾಗ ಅವರನ್ನು ಎಲ್ಲ ಭೂ ಮಾಲೀಕರು ಸೋಲಿಸಬೇಕು, ಈಕೆನ ಮುಂದಿನ ಚುನಾವಣೆಯಲ್ಲಿ ಸೋಲಿಸ್ಬೇಕು, ನಮ್ಮ ಜಮೀನು ಮೇಲೆ ಕಣ್ಣಾಕಿದ್ದಾಳೆ, ನಮ್ಮ ಜಮೀನೆಲ್ಲ ಕಿತ್ತು ಉಳುವವನೇ ಒಡೆಯ ಅಂತೆ, ಯಾರ್ಯಾರು ನಮ್ಮ ಟೆನೆನ್ಸಿ ಇದ್ದಾರೆ ಅಥವಾ ನಮ್ಮಲ್ಲಿ ಗೇಣಿದಾರರಾಗಿದ್ದಾರೆ ಅವ್ರಿಗೇ ಹಕ್ಕಂತೆ. ಏನು ಈ ಎಮ್ಮನ ಅಪ್ಪನಾಸ್ತಿನ ಇದು, ನಮ್ಮ ಪಿತ್ರಾರ್ಜಿತವಾಗಿ ಬಂದಿರತಕ್ಕಂಥ ಆಸ್ತಿ, 200 ಎಕರೆ 300 ಎಕರೆ ಜಮೀನ್ದಾರರಾಗಿರ್ತಕ್ಕಂಥವ್ರು ನಮ್ಮನ್ನು ಈ ಜಮೀನೆಲ್ಲ ಕಿತ್ಕೊಂಡು ಉಳುವವನಿಗೆ ಕೊಡ್ತಾಳಂತೆ ಅಂತ ಹೇಳಿ ಇಡೀ ದೇಶನೇ ಆ ತಾಯಿ ಇಂದಿರಾ ಗಾಂಧಿ ವಿರುದ್ಧವಾಗಿ ಸಿಡಿದು ಬೀಳ್ತಾರೆ. ಮುಂದಿನ ಚುನಾವಣೆಯಲ್ಲಿ ಸೋಲಿಸ್ತಾರೆ. ಹೀಗೆ ಇಂದಿರಾ ಗಾಂಧಿ ಇದನ್ನೆಲ್ಲವನ್ನು ಕೂಡ ಮನಗಂಡು ಎಲ್ಲರಿಗೂ ಸಮಾನವಾದಂಥ ಹಕ್ಕು ಸಿಕ್ಕಬೇಕು, ಎಲ್ಲರಿಗೂ ಅನ್ನ ಸಿಕ್ಕಬೇಕು, ಆಶ್ರಯ ಸಿಕ್ಕಬೇಕು, ಜಮೀನಿನ ಹಕ್ಕು ಸಿಕ್ಕಬೇಕು, ಅವ್ರಿಗೆ ಸ್ವಂತ ಮನೆಗಳು ಸಿಕ್ಕಬೇಕು ಅಂತ ಹೇಳಿ ಆ ತಾಯಿ ಮಾಡಿದಂತಹ ಇಂದಿರಾ ಆವಾಸ್ ಮನೆಗಳು ಇವತ್ತಿಗೂ ಕೂಡ ನಾವು ನೆನೆಸ್ಕೊಳ್ಬೇಕು. ಇವೆಲ್ಲವೂ ಕೂಡ ನಾವು ನೆನೆಸ್ಕೊಳ್ಬೇಕು. ಆಕೆ ಮಾಡಿರ್ತಕ್ಕಂಥ ಉಳುವವನೇ ಒಡೆಯ ಅಂತಕ್ಕ ಟೆನೆನ್ಸಿ ಆ್ಯಕ್ಟ್ ಬಂದ ಮೇಲೆ ಪ್ರತಿಯೊಬ್ಬರಿಗೂ ಯಾರ್ಯಾರು ಎಷ್ಟೆಷ್ಟು ಉಳ್ತಾಯಿದ್ರೋ ಅವರು ಆ ಪಹಣಿಗಳ ಅಪ್ಲೈ ಮಾಡಿಬಿಟ್ರು. ನಾನು 2 ಎಕರೆ ಉಳ್ತಾ ಇದ್ದೆ ಇಂಥವರ ಜಮೀನಲ್ಲಿ, ಆ 2 ಎಕರೆಗೆ ನನಗೆ ಪಹಣಿ ಮಾಡಿಕೊಡಿ ಅಂತ ಹೇಳಿ 1 ಎಕರೆ ಮಾಡಿಕೊಡಿ, 3 ಎಕರೆ ಮಾಡಿಕೊಡಿ, 5 ಎಕರೆ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಯಾವಾಗ ಸರ್ಕಾರಕ್ಕೆ ಅರ್ಜಿ ಹಾಕಿದ್ರು ಎಲ್ಲ ಸ್ಯಾಂಕ್ಷನ್ ಆಗೋಯ್ತು. ಈ ಭೂ ಮಾಲೀಕರು ಮೂಲೆ ಗುಂಪಾದರು, ಅಲ್ಲಿ ಯಾರು ಗೇಣಿದಾರರಾಗಿ ಕೆಲಸ ಮಾಡ್ತಾಯಿದ್ರು, ಉಳುಮೆ ಮಾಡ್ತಾರೋ ಅವ್ರಿಗೆಲ್ಲರಿಗೂ ಜಮೀನು ಹಕ್ಕು ಬಂತು. ಹೀಗಾಗಿ ಎಷ್ಟೋ ಉಗ್ರಗಾಮಿಗಳು ಸೌಮ್ಯವಾದಿಗಳಾದರು. ಯಾಕಂದರೆ ಹಕ್ಕು ಸಿಕ್ತು, ಅವ್ರ ಹೋರಾಟದ ಫಲ ಸಿಕ್ತು, ಅವ್ರಿಗೆ ಇನ್ನೇನು ಬೇಕಾಗಿದೆ, ದುಡ್ಕೊಂಡು ತಿನ್ನೋಕೆ ಒಂದಿಷ್ಟು ಹೊಲ ಮನೆ ಆಯ್ತಪ್ಪ ಸಾಕು ನಮಗೆ ಅಂತ ಅಂತದ್ದು. ಈ ಥರದ್ದು ಇಡೀ ನಮ್ಮ ದೇಶದಲ್ಲಿ ಸುಮಾರು ಕಡೆ ನಡೆದಿದೆ. ಇವತ್ತು ನಾವು ಇವು ನಮ್ಮ ಇತಿಹಾಸದಲ್ಲಿ ಬರ್ತಕ್ಕಂಥ ಅಂಗುಲಿಮಾಲ ಅಷ್ಟು ಕೆಟ್ಟವನಾಗಲಿಕ್ಕೆ ಕಾರಣ ಅವರ ಕುಟುಂಬದ ಮೇಲೆ ನಡೆದಂತಹ ಸಾಮಾಜಿಕ ದೌರ್ಜನ್ಯ. ಇನ್ನು ವೀರಪ್ಪ, ನಮ್ಮ ತಮಿಳುನಾಡಲ್ಲಿದ್ದಂಥ ವೀರಪ್ಪ, ಆತನ ಮೇಲೂ ಕೂಡ ಅವ್ರ ಕುಟುಂಬದಲ್ಲಿ ನಡೆದಂತಹ ದೌರ್ಜನ್ಯ. ಹೀಗೆ ನಾವು ಇಂತಹ ಒಂದು ಕೃತ್ಯಗಳನ್ನು, ಇಂಥ ನಕ್ಸಲ್ ಚಟುವಟಿಕೆಗಳನ್ನು ನಾವು ವೆಸ್ಟ್ ಬಂಗಾಲಲ್ಲಿ ನೋಡ್ತೀವಿ, ಅಸ್ಸಾಮಲ್ಲಿ ನೋಡ್ತೀವಿ, ಮತ್ತು ಬಿಹಾರಲ್ಲಿ ನೋಡ್ತೀವಿ. ಈಗ ಇತ್ತೀಚೆಗೆ ನಮ್ಮ ಕರ್ನಾಟಕದಲ್ಲೂ ಕೂಡ ನಾವು ನೋಡಿದ್ದೀವಿ. ಹೀಗಾಗಿ ಯಾರೊಬ್ಬರೂ ಕೂಡ ನಕ್ಸಲ್ವಾದ ಅಂತ ಯಾರು ಹುಟ್ಟಿಲ್ಲ. ಸಂದರ್ಭಗಳು ಅವರನ್ನು ಉಗ್ರವಾದಿಯನ್ನಾಗಿ ಮಾಡ್ತವೆ, ನಕ್ಸಲ್ವಾದಿಗಳನ್ನಾಗಿ ಮಾಡ್ತಾರೆ, ಸೌಮ್ಯವಾದಿಗಳನ್ನಾಗಿ ಮಾಡ್ತಾರೆ. ಅದಕ್ಕೆಲ್ಲದಕ್ಕೂ ಕೂಡ ಈ ಸಮಾಜನೇ ಕಾರಣ ಅಂತ ಹೇಳಿಬಿಟ್ಟು ನಾವು ಹೇಳ್ತೀವಿ. ಆದ್ದರಿಂದ ಉಗ್ರವಾದ ಹುಟ್ಕೊಳ್ಳಿಕ್ಕೆ ಕಾರಣ ಅವರ ಹಕ್ಕುಗಳಿಗೋಸ್ಕರ ಹೋರಾಟ ಮಾಡುವಂತಹ ಒಂದು ವಿಧಾನ ಅಷ್ಟೇ. ಹಂಗಂತ ಹೇಳ್ಬಿಟ್ಟು ನಕ್ಸಲ್ವಾದ ಸರಿ ಅಂತ ನಾವು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಈ ಕೆಟ್ಟ ಸಮಾಜದಲ್ಲಿ ಈ ಕಾನೂನುಗಳು ಎಲ್ಲ ಒಂದು ಕಡೆ ಆದಾಗ ಅವನು ಅನಿವಾರ್ಯವಾಗಿ ಅವನೂ ಸಹ ಕೆಟ್ಟವನಾಗಿ ಅವನು ಕೂಡ ಅವರ ವಿರುದ್ಧವಾಗಿ ಶಸ್ತ್ರಾಸ್ತ್ರಗಳನ್ನು ಹಿಡಿಯುವಂಥದ್ದು ಸನ್ನಿವೇಶ ಬರ್ತದೆ. ಆದರೆ ಉಗ್ರವಾದಿಗಳು ಯಾರೂ ಕೂಡ ಶಸ್ತ್ರಾಸ್ತ್ರಧಾರಿಗಳಲ್ಲ.